ಎಲ್ಲ ಕನ್ನಡದ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾವು ಕನ್ನಡಿಗರು ಅಂತ ಹೇಳ್ಕೊಳ್ತೀವಿ, ಆದರೆ ಕನ್ನಡದ ಬಗೆಗೆ, ಕನ್ನಡ ನಾಡಿನ ಚರಿತ್ರೆಯ ಬಗೆಗೆ, ಸಾಹಿತ್ಯದ ಬಗೆಗೆ, ಸಂಸ್ಕೃತಿಯ ಬಗೆಗೆ ನಮ್ಮಲ್ಲಿ ಬಹಳ ದೊಡ್ಡ ಅರಿವಿದೆ ಅಂತ ಏನೂ ಅಲ್ಲ. ಅರಿವು ಯಾಕಿರಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಏನ್ರಿ ನಿಮ್ಮ ಕನ್ನಡ ಕಟ್ಕೊಂಡು ನಮಗೇನಾಗಬೇಕು, ಕನ್ನಡ ಸಾಹಿತ್ಯ ಓದೇನಾಗಬೇಕು, ಕನ್ನಡ ನಾಡಿನ ಚರಿತ್ರೆಯನ್ನು ಕಟ್ಕೊಂಡು ಏನಾಗಬೇಕು, ಕನ್ನಡದ ರಾಜಮಹಾರಾಜರ ಬಗ್ಗೆ, ಕನ್ನಡ ನಾಡಿನಲ್ಲಿರುವ ಅತ್ಯದ್ಭುತವಾದ ಶಿಲ್ಪಕಲಾ ವೈಭವವುಳ್ಳಂತಹ ದೇವಾಲಯಗಳ ಬಗ್ಗೆ ಇರ್ಬೋದು, ಸಂಸ್ಕೃತಿಯ ಬಗ್ಗೆ ಇರ್ಬೋದು, ಸಂಗೀತದ ಬಗ್ಗೆ ಇರ್ಬೋದು, ಇಲ್ಲಿನ ಕೆರೆ ತೊರೆಗಳ ಬಗ್ಗೆ ಇರ್ಬೋದು, ಹಳ್ಳ ಕೊಳ್ಳಗಳ ಬಗ್ಗೆ ಇರ್ಬೋದು, ಅಥವಾ ಅತ್ಯದ್ಭುತವಾದಂಥ ನದಿಗಳಿರ್ಬೋದು, ಜಲಪಾತಗಳಿರ್ಬೋದು, ಆಮೇಲೆ ವಿ ಈ ಕಾಲದಲ್ಲಿ ಹೊಸದಾಗಿ ಆಗ್ತಾ ಇರುವಂಥ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಅಥವಾ ಬೇಕಾದಷ್ಟು ರೀತಿಯ ವಿಜ್ಞಾನದ ಚಟುವಟಿಕೆಗಳನ್ನ ನಡೆಸ್ತಾ ಇರುವ ಸಂಸ್ಥೆಗಳಿರ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಂಸ್ಥೆಗಳಿರ್ಬೋದು. ಇಲ್ಲೆಲ್ಲ ಏನೇನೋ ಸಾಧನೆಗಳಾಗಿದ್ದಾವೆ. ಎಂತೆಂಥದ್ದೋ ಮಹಾಪುರುಷರು ಬಂದು ಹೋಗಿದ್ದಾರೆ. ಎಷ್ಟೋ ಜನ ತಮ್ಮ ಪ್ರಾಣಗಳನ್ನು ಬಲಿ ಕೊಟ್ಟಿದ್ದಾರೆ. ಅವರೆಲ್ಲರ ತ್ಯಾಗದಿಂದಾಗಿ ಇವತ್ತು ನಾವು ಸುಖವಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ. ಹಾಗಂತ ಹೇಳಿ ಹಿಂದೆ ನೆಮ್ಮದಿ ಇರಲಿಲ್ವಾ ಅನ್ನೋ ಪ್ರಶ್ನೆ ಬರ್ಬೋದು. ಹಿಂದೆ ಕೂಡ ನೆಮ್ಮದಿಯಾಗಿದ್ವಿ. ನಮ್ಮದು ಅತ್ಯಂತ ಸಮೃದ್ಧವಾದ ನಾಡು karnataka. ಈ ಖನಿಜಗಳಿಗೆ ಅಥವಾ ಅರಣ್ಯ ಸಂಪತ್ತಿಗೆ, ಜಲರಾಶಿಗೆ ಸಂಬಂಧಪಟ್ಟಂತೆ ಮತ್ತು ಸಮತಟ್ಟಾದ ಭೂಪ್ರದೇಶ, ಕಾಡುಗಳು, ಇವೆಲ್ಲವನ್ನು ನಾವು ನೋಡಿದಾಗ ಎಂಥ ಒಂದು ಸಮೃದ್ಧವಾದ ನಾಡು ನಮ್ಮದು ಅನ್ನುವಂಥ ಒಂದು ಬಹಳ ಸಂತೋಷ ಆಗುತ್ತೆ. ಆದರೆ ಇವೆಲ್ಲವನ್ನು ಉಳಿಸ್ಕೋಬೇಕಾಗಿದೆ. ನಾವು ಉಳಿಸ್ಕೋಬೇಕಾದ್ರೆ ಏನು ಅಂತಂದರೆ, ಹಿಂದೆ ಯಾರ್ಯಾರು ಇಲ್ಲಿ ಬಂದು ದಾಳಿ ಮಾಡಿದ್ರು, ಏನು ಮಾಡಿದ್ರು, ಹೆಂಗೆ ಒತ್ಕೊಂಡು ಹೋದರು, ಯಾ ಯಾವ ರೀತಿಯಲ್ಲಿ ಇದನ್ನೆಲ್ಲ ನಾಶ ಮಾಡ್ತಾ ಹೋದರು. ಆಮೇಲೆ ನಮ್ಮ ಕನ್ನಡ ಜನರಿದ್ದಾರಲ್ಲ, ನೂರಕ್ಕೆ ತೊಂಬತ್ತೇಳು ಪರ್ಸೆಂಟು ದುಡಿಯುವ ವರ್ಗಕ್ಕೆ ಸೇರಿದವರು, ಶ್ರಮಜೀವಿಗಳು, ಯಾರೋ ಕೆಳಜಾತಿಗೆ ಸೇರಿದವರು, ಅದು ಯಾರೋ ಒಕ್ಕಲಿಗರಿರ್ಬೋದು, ಲಿಂಗಾಯತರು, ಕುರುಬರು, ಬೇಡರು, ಬೆಸ್ತರು, ದಲಿತರು, ಹೀಗೆ ಮತ್ತು ಅಲೆಮಾರಿ ಜನಾಂಗದವರು, ಹೀಗೆ ಅನೇಕ ರೀತಿಯ ತಳ ಸಮುದಾಯದ ಜನ ತಬ್ಬಲಿಗಳ ಹಾಗೆ ಬದುಕಿದ್ರಲ್ಲ ಇಷ್ಟು ವರ್ಷಗಳ ಕಾಲ, ಮತ್ತು ಅವರಿಗೆ ಅಕ್ಷರದ ಗಂಧವೇ ಇರಲಿಲ್ವಲ್ಲ. ಇದನ್ನೆಲ್ಲ ನಾವು ತಿಳ್ಕೋಬೇಕಾಗಿದೆ. ತಿಳ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಅಂದರೆ, ನಮ್ಮನ್ನು ನಾವೇ ಉದ್ಧಾರ ಮಾಡ್ಕೋಬೋದು. ನಾವು ಉದ್ಧಾರ ಆಗೋದ್ರ ಮೂಲಕ ಈ ನಾಡು ಉದ್ಧಾರ ಆಗುತ್ತೆ, ಈ ಭಾಷೆ ಬೆಳೆಯುತ್ತೆ ಮತ್ತು ದೇಶಕ್ಕೆ ಒಳ್ಳೆಯದಾಗುತ್ತೆ. ದೇಶ ಅಂದರೆ ಬೇರೆ ಏನೂ ಅಲ್ಲ. ದೇಶ ಅಂದರೆ ಭೂಪಟ ಅಲ್ಲ, ದೇಶ ಅಂದರೆ ಗಡಿರೇಖೆಗಳಲ್ಲ, ದೇಶ ಅಂದರೆ ಮನುಷ್ಯ. ಆ ಮನುಷ್ಯರಾದ ನಾವು ಸರಿಯಾದ ರೀತಿಯಲ್ಲಿ ನೆಮ್ಮದಿಯಾದ ಬದುಕನ್ನು ಕಟ್ಟಿಕೊಂಡು ಅಂತಂದರೆ ಉಳಿದಂತೆ ಪ್ರತಿಯೊಂದೆಲ್ಲವೂ ತನ್ನಿಂದ ತಾನೇ ಸರಿ ಹೋಗ್ತದೆ. ಅದಕ್ಕಾಗಿ ನಾವು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದು, ದೇಶವನ್ನು ಅರ್ಥ ಮಾಡ್ಕೊಳ್ಳೋದು ಅನ್ನುವಂಥ ಕಾರಣಕ್ಕಾಗಿ ಕೆಲವು ಸಂಗತಿಗಳನ್ನು ನಾವು ಚರಿತ್ರೆಗೆ ಸಂಬಂಧಪಟ್ಟಿದ್ದು, ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದನ್ನು ತಿಳ್ಕೋಬೇಕಾಗಿದೆ. ಕನ್ನಡ ನಾಡಿನ ಚರಿತ್ರೆ ಬಹಳ ದೊಡ್ಡದಿದೆ. ಸುಮಾರು ಕ್ರಿಸ್ತಶಕ ಮುನ್ನೂರ ನಲವತ್ತೈದರಲ್ಲಿ ಕನ್ನಡದ ಮೊದಲ ರಾಜಮನೆತನ ಬರುತ್ತೆ, ಕದಂಬ ರಾಜಮನೆತನ. ಮತ್ತು ಮಯೂರ ಅನ್ನುವ ದೊರೆ ಬರ್ತಾನೆ. ಅದಕ್ಕೆ ಪೂರ್ವದಲ್ಲಿ ನಮ್ಮ karnataka ನಾಡನ್ನು ಸಾಮ್ರಾಟ ಅಶೋಕನಿಂದ ಹಿಡಿದು ಅನೇಕ ಜನ ಆಳಿ ಹೋಗಿದ್ದಾರೆ. ಯಾಕೆ ಅವರೆಲ್ಲ ನಮ್ಮ karnataka ದ ಮೇಲೆ ಕಣ್ಣು ಹಾಕಿದ್ರು ಅಂತಂದರೆ, karnataka ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಅತ್ಯದ್ಭುತವಾದ ಖನಿಜ ಸಂಪತ್ತು ಇರುವ ಒಂದು ಭೂಪ್ರದೇಶ. ಇಲ್ಲಿ ಅಗಾಧವಾಗಿ ಉಕ್ಕಿನ ರಾಶಿ ಸಿಗ್ತಾ ಇತ್ತು. ನೀವು ನೋಡಿ, ಚಿನ್ನ ಸಿಗ್ತಾ ಇತ್ತು. ಅಶೋಕನ ಶಾಸನಗಳು ಮಸ್ತಿಯಲ್ಲಿ ಸಿಗ್ತವೆ ಅಂದರೆ, ಮಸ್ತಿ ಅದರ ಸುತ್ತಮುತ್ತ ರಾಯಚೂರು ಜಿಲ್ಲೆಯ ಭಾಗಗಳನ್ನೆಲ್ಲ ನಾವು ಇವತ್ತಿಗೂ ಕೂಡ ಅಲ್ಲಿ ಏನಿದೆ, ಹಟ್ಟಿ ಚಿನ್ನದ ಗಣಿ ಇಲ್ವಾ? ಇವತ್ತಿಗೂ ಅಲ್ಲಿ ಚಿನ್ನ ತೆಗಿತಾ ಇದ್ದೀವಿ ಅಂತಂದರೆ ಅವ್ರ ಕಣ್ಣು, ಉತ್ತರ ಭಾರತೀಯರ ಕಣ್ಣು karnataka ದ ದಕ್ಷಿಣ ಭೂಪ್ರದೇಶದ ಮೇಲೆ ಬಿದ್ದಿತ್ತು, ಅದಕ್ಕಾಗಿಯೇ ಬಂದರು. ಅಷ್ಟೇ ಅಲ್ಲ, ನಮ್ಮಲ್ಲಿ ರಾಮಾಯಣವನ್ನು ಓದ್ತಾ ಇದ್ರೆ ಗೊತ್ತಾಗುತ್ತೆ, ರಾಮ ಉತ್ತರದ ಅಯೋಧ್ಯೆಯಿಂದ ದಕ್ಷಿಣದ ಕಡೆಗೆ ಎರಡು ಸರಿ ಬರ್ತಾನೆ. ಒಂದು ವಿದ್ಯೆ ಕಲಿಯೋಕ್ಕೆ ಅಂತ ವಿಶ್ವಾಮಿತ್ರನ ಜೊತೆಯಲ್ಲಿ ಬರೋದು, ಆ ತಾಟಕಿ, ಖರ, ದೂಷಣ, ತ್ರಿಶೂರ ಅವ್ರನ್ನೆಲ್ಲ ಕೊಲ್ಲುವಂಥ ಒಂದು ಪ್ರಸಂಗದಲ್ಲಿ ರಾಮ ಬರ್ತಾನೆ. ಅದಾದಮೇಲೆ ಎರಡನೇ ಸರಿ ಆತ ಬರೋದು ವನವಾಸ ಮಾಡೋದಕ್ಕಾಗಿ. ಎಲ್ಲಿಗೆ ಬರ್ತಾನೆ? ದಂಡಕಾರಣ್ಯಕ್ಕೆ ಬರ್ತಾನೆ. ದಂಡಕಾರಣ್ಯ ವಿಂಧ್ಯ ಪರ್ವತದಿಂದ ಶುರುವಾಗುತ್ತೆ. ನಮ್ಮ ಚಾಮರಾಜನಗರದ ದಟ್ಟ ಅರಣ್ಯ ಪ್ರದೇಶಗಳಿದಾವಲ್ಲ, ಇಲ್ಲಿಯವರೆಗೂ ದಂಡಕಾರಣ್ಯವೇ ಇತ್ತು ಅಂತೇಳಿ ನಾವು ತಿಳಿಬಹುದಾಗಿದೆ. ಮತ್ತು ದಂಡಕಾರಣ್ಯಕ್ಕೆ ಬಂದಿದ್ದು ಇನ್ನೂ ಮುಂದಕ್ಕೆ ಎಲ್ಲಿಗೆ ಬರ್ತಾನೆ ಅಂತಂದರೆ ಕಿಷ್ಕಿಂದೆಗೆ ಬರ್ತಾನೆ. ಕಿಷ್ಕಿಂದೆ ಗೊತ್ತಲ್ವಾ, ಅಲ್ಲಿ ವಾಲಿ, ಸುಗ್ರೀವ, ಹನುಮಂತ ಇವರೆಲ್ಲ ಇದ್ದಂಥ ಭೂಪ್ರದೇಶ. ಎಲ್ಲಿದೆ ಕಿಷ್ಕಿಂದೆ? ಇವತ್ತಿಗೂ ನಮ್ಮ ಜನರ ನಂಬಿಕೆಯ ಪ್ರಕಾರ ಕಿಷ್ಕಿಂದೆ ಹಂಪೆಯನ್ನು ಕಿಷ್ಕಿಂದ ಪ್ರದೇಶ ಅಂತ ಕರೀತಾರೆ. ಮತ್ತು ಅದು ಅತ್ಯಂತ ಬೆಟ್ಟಗಳಿಂದ ಆವೃತವಾಗಿರುವಂಥ ಭೂಪ್ರದೇಶ. ಅಲ್ಲಿ ಅದು ಬಳ್ಳಾರಿ ಜಿಲ್ಲೆ. ಬಳ್ಳಾರಿ ಜಿಲ್ಲೆ ಯಾತಕ್ಕಾಗಿ ಪ್ರಸಿದ್ಧಿ ಅನ್ನೋದನ್ನ ಗಮನಿಸಿ. ಅಲ್ಲಿ ಈ ಕ್ಷಣದಲ್ಲೂ ಉಕ್ಕು ಅಗಾಧವಾಗಿ ಸಿಗ್ತಾ ಇದೆ. ಇವರಿಗೆ ಆಯುಧಗಳನ್ನು ಮಾಡೋದಕ್ಕೆ, ಬಿಲ್ಲು ಬಾಣಗಳನ್ನು ಮಾಡೋದಕ್ಕೆ ಉಕ್ಕಿನ ಅಗತ್ಯ ಇತ್ತು. ಒಬ್ಬರು ಇತಿಹಾಸದ ಸಂಶೋಧಕರು ಈ ಮಾತನ್ನು ಅನುರಾಧ ಅಂತನೋ ಏನೋ ಅವರೇ ಹೇಳಿ ಹೇಳ್ತಾ ಇದ್ರು. ನನಗೆ ಬಹಳ ಕುತೂಹಲ ಅಂತ ಅನ್ನಿಸ್ತು. ಒಬ್ಬ ಪ್ರಾಧ್ಯಾಪಕರವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ, ರಾಮ ಇಲ್ಲಿಗೆ ಬರೋದೇ ಉಕ್ಕಿನ ಕಾರಣಕ್ಕಾಗಿ. ಸೀತೆಯನ್ನು ಕಳ್ಕೊಳ್ಳೋದು ಅಥವಾ ಪಿತೃವಾಕ್ಯ ಪರಿಪಾಲನೆ ಕಾವ್ಯದಲ್ಲಿರುವಂಥ ಸಂಗತಿಗಳು, ಅವು ಒಂದು ರೀತಿ ಕಾವ್ಯದಲ್ಲಿ ನಾವೆಲ್ಲ ಓದಿರುವಂಥದ್ದು. ಆದರೆ ನಿಜವಾಗ್ಲೂ ಅಕಸ್ಮಾತಾಗಿ ರಾಮ ಏನಾದರೂ ಬಂದಿದ್ದ ಅಂದರೆ ಸೀತೆಯನ್ನು ಹುಡುಕುವ ನೆಪದಲ್ಲಿ ಅಥವಾ ರಾಜ್ಯವನ್ನು ವಿಸ್ತರಿಸಬಹುದಾದ ಕಾರಣದಿಂದಾಗಿ ಮತ್ತು ಎಲ್ಲರನ್ನೂ ತನ್ನ ಅಧಿಕಾರದ ಅಧೀನಕ್ಕೆ ಒಳಪಡಿಸುವ ಕಾರಣಕ್ಕಾಗಿ ಬಂದಿರಬಹುದು. ಆದರೆ ಇನ್ನೊಂದು ಮಹತ್ವದ ಕಾರಣ ನಮಗೆ ಸದ್ಯಕ್ಕೆ ವಾಸ್ತವದಲ್ಲಿ ಕಾಣಿಸ್ತಾ ಇರೋದೇನು ಅಂದರೆ, ಅಲ್ಲಿ ಅಗಾಧವಾದ ಉಕ್ಕು ಖನಿಜಗಳ ಸಂಪತ್ತು ಸಿಗ್ತಾಯಿತ್ತು. ಇವತ್ತು ನಾವು ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಗಳಿದಾವಲ್ಲ, ಅಲ್ಲಿ ಆ ಸೊಂಡೂರು ಅಲ್ಲೆಲ್ಲ ಹೋಗಿ ನೋಡಿ, ದೊಡ್ಡ ದೊಡ್ಡ ಕಾರ್ಖಾನೆಗಳಿದ್ದಾವೆ, ಉಕ್ಕಿನ ಕಾರ್ಖಾನೆಗಳಿದ್ದಾವೆ, ಸ್ಟೀಲ್ ಫ್ಯಾಕ್ಟ್ರಿಗಳು. ಸೊ ಉಕ್ಕನ್ನು ಇವತ್ತಿಗೂ ಅಲ್ಲಿಂದ ತೆಗೆಯಲಾಗುತ್ತೆ. ಅಷ್ಟೇ ಅಲ್ಲ, ಕಳೆದ ಹತ್ತಾರು ವರ್ಷಗಳಿಂದ ಕೆಲವು ರಾಜಕಾರಣಿಗಳು ಅಲ್ಲಿ ಖನಿಜವನ್ನು ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಪಾದನೆ ಮಾಡಿದ್ದು ನಾವು ಕಣ್ಣಾರ ನೋಡಿದ್ದೀವಿ. ಹಾಗಾಗಿ karnataka ಅಗಾಧವಾದ ಸಂಪನ್ಮೂಲಗಳನ್ನು ಒಳಗೊಂಡಿದ್ದು. ಮತ್ತು ಅಶೋಕ ಬರೋದು ಅಲ್ಲೇ, ಮಸ್ತಿಲೇ ಅವನ ಶಾಸನ ಸಿಕ್ಕುತ್ತೆ, ಉತ್ತರ karnataka ದಲ್ಲಿ ಆತನ ಶಾಸನಗಳು ಸಿಗ್ತಾ ಇದ್ದಾವೆ ಅಂತಂದರೆ ಅವು ಚಿನ್ನದ ನಾಡಾಗಿದ್ದು. ಅಷ್ಟೇ ಅಲ್ಲ, ಬರೀ ಹಟ್ಟಿ ಅಲ್ಲ, ನಮ್ಮ ಕೋಲಾರ ಇದೆಯಲ್ಲ, ಕೋಲಾರ ಜಿಲ್ಲೆಯ ಆ ಕೆ ಜಿ ಎಫ್ ಪ್ರದೇಶ ಇದೆಯಲ್ಲ, ಅಲ್ಲಿ ಎಷ್ಟು ಚಿನ್ನವನ್ನು ಬ್ರಿಟಿಷರು ತಕ್ಕೊಂಡು ತಗೊಂಡೋಗಿದ್ದಾರೆ ಅಂತ ನಾವು ಅಂದಾಜು ಮಾಡಲಿಕ್ಕೆ ಸಾಧ್ಯ ಇದೆಯಾ? ಅಷ್ಟೊಂದು ಸಂಪತ್ತು karnataka ದೊಳಗಡೆ ಇತ್ತು. ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಕಟ್ಟಿ ಒಂದು ಇವತ್ತಿನ ಈ karnataka ಅನ್ನುವಂಥ ಭೂಪ್ರದೇಶ ಇದೆಯಲ್ಲ, ಇದನ್ನು ಗಟ್ಟಿಯಾಗಿ ನಾವು ಕಾಪಾಡ್ಕೋಬೇಕಾದ್ರೆ ಈ ಥರದ ಕೆಲವು ಸೂಕ್ಷ್ಮಗಳನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾನು ಮಯೂರನ ಬಗ್ಗೆ ಪ್ರಸ್ತಾಪ ಮಾಡಿದೆ, ಕನ್ನಡದ ಮೊದಲನೇ ದೊರೆ ಅಂತೇಳಿ. ಅವನ ಬಗ್ಗೆ ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.